ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಕೆಳಗಿನ ರೇಖಾತ್ಮಕ ಸಮೀಕರಣವನ್ನ ಬಿಡಿಸಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲೊಂದು ಸಮೀಕರಣವನ್ನು ಕೊಟ್ಟಿದ್ದಾರೆ. ಈ ಸಮೀಕರಣವನ್ನು ಬಿಡಿಸಿ ಇದರ ಒಂದು ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಯಾವ ಚರಾಕ್ಷರ ಇದೆ? ಎಕ್ಸ್ ಅನ್ನುವಂತಹ ಚರಾಕ್ಷರ ಇದೆ. ಇದರ ಬೆಲೆಯನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ನೋಡಿ, ಇದು ಕೂಡ ಏನಾಗಿದೆ? ಚರಾಕ್ಷರ ಹೊಂದಿರುವಂತಹ ಪದ ಆಗಿದೆ. ಇದು ಚರಾಕ್ಷರ ಹೊಂದಿರುವಂತಹ ಪದ ಆಗಿದೆ. ಹಾಗಾಗಿ ಚರಾಕ್ಷರ ಹೊಂದಿರುವಂತಹ ಪದಗಳನ್ನ ಒಂದ್ ಕಡೆ ಬರ್ಕೊಳ್ಳೋಣ, ಸ್ಥಿರಾಂಕಗಳನ್ನ ಒಂದ್ ಕಡೆ ಬರೆದುಕೊಳ್ಳೋಣ. ಈಗ ನೋಡಿ, ಎಕ್ಸ್ ಎರಡು ಅಂಶ ಮೈನಸ್ ಒಂದ್ ಐದು ಅಂಶ is equal to x by ಮೂರು ಪ್ಲಸ್ ಒಂದ್ ನಾಲ್ಕು ಅಂಶ ಅಂತಿದೆ. ಈಗ ಎಡಭಾಗದಲ್ಲಿ ಎಷ್ಟಿದೆ? ಎಕ್ಸ್ ಎರಡು ಅಂಶ. ಹಾಗಾಗಿ ಎಕ್ಸ್ ಮೂರಾಂಶ ಬಲಭಾಗದಲ್ಲಿದೆ. ಬಲಭಾಗದಲ್ಲಿದ್ದಂತ ಎಕ್ಸ್ ಮೂರಾಂಶನ ಎಡಭಾಗಕ್ಕೆ ತೆಗೆದುಕೊಂಡು ಬರಬೇಕು. ಇಲ್ಲಿ ಯಾವುದೇ ಚಿಹ್ನೆ ಇಲ್ಲ ಅಂದಾಗ ಏನಿರ್ತಾ ಇದೆ? ಮೈನಸ್ ಚಿಹ್ನೆ. ಇಲ್ಲಿ ಪ್ಲಸ್ ಇರ್ತಾ ಇದೆ. ಈ ಪ್ಲಸ್ ಈ ಕಡೆ ಬಂದಾಗ ಏನಾಗ್ತಾ ಇದೆ? ಮೈನಸ್ ಆಗ್ತಾ ಇದೆ. ಹಾಗಾಗಿ x by 3 is equal to ಬಲಭಾಗದಲ್ಲಿ ಏನಿದೆ? ಒಂದು ನಾಲ್ಕಾಂಶ ಇದೆ, ಹೌದಾ? ಇನ್ನು ಎಡಭಾಗದಲ್ಲಿ ಮೈನಸ್ ಒಂದ್ ಐದು ಅಂಶ. ಮೈನಸ್ ಒಂದ್ ಐದು ಅಂಶ ಇದ್ದದ್ದು ಬಲಭಾಗಕ್ಕೆ ಹೋದಾಗ ಪ್ಲಸ್ ಒಂದ್ ಐದು ಅಂಶ ಅಂತೇಳಿ ಆಗ್ತಾ ಇದೆ. ಈಗ ಈ ಒಂದು ಇವು ಭಿನ್ನರಾಶಿ ರೂಪದಲ್ಲಿದೆ. ಹಾಗಾದ್ರೆ ಇದನ್ನು ಫಸ್ಟ್ ನಾ ಏನ್ ಮಾಡ್ಕೋಬೇಕು? ಈ ಛೇದಗಳ ಒಂದು ಲಸ ತೆಗೆದುಕೊಳ್ಬೇಕು. 2 ಮತ್ತು 3ರ ಒಂದು ಲಸ ಎಷ್ಟಾಗ್ತಾ ಇದೆ? 6 ಆಗ್ತಾ ಇದೆ. ಈಗ ಎರಡು ಎಷ್ಟಲೇ ಆರು, ಎರಡು ಎಷ್ಟಲೇ ಆರು ಅಂದಾಗ ಎರಡು ಮೂರ್ಲೆ ಆರು, ಅದನ್ನು ಇಲ್ಲಿ ಬರ್ಕೋಬೇಕು. ಅದೇ ರೀತಿಯಲ್ಲಿ ಮೂರ್ ಎಷ್ಟಲೇ ಆರು ಅಂದಾಗ ಮೂರ ಎರಡ್ಲೆ ಆರು. ಇದನ್ನ ಗುಣಾಕಾರ ಮಾಡಬೇಕು. ಈಗ ಎಕ್ಸ್ ಗುಣಾಕಾರ ಮೂರು, ಮೂರು ಗುಣಿಸು ಎಕ್ಸ್ ಅಂದ್ರೆ ಮೂರು ಎಕ್ಸ್ ಮೈನಸ್ ಎರಡು ಗುಣಿಸು ಎಕ್ಸ್ ಅಂದ್ರೆ ಎರಡು ಎಕ್ಸ್ is equal to ಇದೇ ರೀತಿಯಲ್ಲಿ ಒಂದು ನಾಲ್ಕಾಂಶ ಪ್ಲಸ್ ಒಂದು ಐದಾಂಶದ ಇವು ಕೂಡ ಭಿನ್ನರಾಶಿ ರೂಪದಲ್ಲಿದ್ದಾವೆ. ಮೊದಲು ಭಿನ್ನರಾಶಿಗಳ ಸಂಕಲನ ಮಾಡ್ಕೋಬೇಕಂದ್ರೆ ಲಸ ತಕೋಬೇಕು. 4 ಮತ್ತು 5ರ ಲಸ ಎಷ್ಟಾಗ್ತಾ ಇದೆ? 20. ನಾಲ್ಕು ಎಷ್ಟಲೇ 20, ನಾಲ್ಕು ಐದಲೇ 20, ಐದು ಎಷ್ಟಲೇ 20, ಐದು ನಾಲ್ಕಲೇ 20 ಆಗ್ತಾ ಇದೆ. ಈಗ ಇದನ್ನ ಇದನ್ನ ಗುಣಿಸ್ಬೇಕು. ಐದು ಒಂದ್ಲೆ ಐದು ಪ್ಲಸ್ ನಾಲ್ಕು ಒಂದ್ಲೆ ನಾಲ್ಕು.
ಈಗ ನೋಡಿ, 3x minus 2x, 3x ಅಲ್ಲಿ 2x ಅನ್ನು ಕಳೆದಾಗ ಒಂದ್ ಎಕ್ಸ್ ಬರ್ತಾ ಇದೆ. ಹಾಗಾದ್ರೆ ಒಂದ್ ಎಕ್ಸ್ ಬರೆದ್ರು ಅಷ್ಟೇ, ಎಕ್ಸ್ ಅಂತ ಬರೆದ್ರು ಅಷ್ಟೇ ಉತ್ತರ ಬರ್ತಾ ಇದೆ. ಎಕ್ಸ್ 3x ನಲ್ಲಿ 2x ಕಳೆದಾಗ ಒಂದ್ ಎಕ್ಸ್ ಬರ್ತಾ ಇದೆ. ಒಂದ್ ಬರ್ದ್ರು ನಡೀತೆ, ಬಿಟ್ರು ನಡೀತೈತಿ. ಆಮೇಲೆ ಛೇದದಲ್ಲಿ ಏನಿದೆ? ಆರ್ ಇದೆ. Is equal to 5 plus 9, ಐದಕ್ಕೆ, ಸಾರಿ, ಐದಕ್ಕೆ ನಾಲ್ಕನ್ನು ಕೂಡಿಸಿದಾಗ ಎಷ್ಟಾಯ್ತು? ಒಂಬತ್ತಾಯ್ತು. ಛೇದದಲ್ಲಿ ಎಷ್ಟಿದೆ? 20 ಇದೆ. ನಮಗೆ ಏನ್ ಬೇಕಾಗಿದೆ ಅಂದ್ರೆ ಎಕ್ಸ್ ಬೆಲೆ ಬೇಕಾಗಿದೆ. ಹಾಗಾದ್ರೆ ನೋಡಿ, ಎಕ್ಸ್ is equal to 9 20 ಅಂಶ ಹಾಗೆ ಬರೀರಿ. ಇಲ್ಲಿ ಎಡಭಾಗದಲ್ಲಿ ಭಾಗಾಕಾರದಲ್ಲಿದ್ದಂತ 6 ಬಲಭಾಗಕ್ಕೆ ಹೋದಾಗ ಏನಾಗ್ತಾ ಇದೆ? ಗುಣಾಕಾರ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಕೆಳಗಿದ್ದದ್ದು ಈ ಕಡೆ ಮ್ಯಾಲ ಬರ್ತಾ ಇದೆ. ಹಾಗಾದ್ರೆ ಗುಣಾಕಾರ 6. ಈ ಕಡೆ ಕೆಳಗಡೆ ಇದ್ದದ್ದು ಈ ಕಡೆ ಬಂದಾಗ ಮೇಲ್ಗಡೆ ಬರ್ತಾ ಇದೆ. ಈಗ ನೋಡಿ, 6 ಇದೆ, ಇಲ್ಲಿ ಎಷ್ಟಿದೆ? 20 ಇದೆ. ಇವೆರಡು ಸಮ ಸಂಖ್ಯೆಗಳು. ಹೀಗಾಗಿ ಎರಡರ ಮಗ್ಗಿಯಿಂದ ಕಡ್ತಾ ಹೊಡಿಬೋದು. ಎರಡು ಮೂರ್ಲೆ ಎರಡು ಹತ್ಲೆ. ಹಾಗಾಗಿ ಎಷ್ಟಾಯ್ತು? 9 ಗುಣಿಸು 3, ಒಂಬತ್ತು ಮೂರ್ಲೆ 27, ಹತ್ತಕ್ಕೆ 10. ಹಾಗಾಗಿ ನಾವಿಲ್ಲಿ ಏನ್ ಮಾಡಿದ್ದೇವೆ? ಎಕ್ಸ್ is equal to 27 ಹತ್ತಾಂಶ. ಎಷ್ಟು ಬಂತು? 27 ಹತ್ತಾಂಶ. ಈ ರೀತಿಯಾಗಿ ನಾವು ಈ ಸಮೀಕರಣದ ಉತ್ತರವನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.